ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡಿ, ಇಲ್ಲಿ ಇದು ಹೆಸರು ಗೆಡ್ಡೆಕೋಸು ಅಂತ. ಇದು ಗೆಡ್ಡೆಕೋಸ್ದು ಎಲೆ ಈ ಥರ ಇರುತ್ತೆ. ಇದು ಬೇಕಾದ್ರೆ ತುಂಬ ಮುರಿಬಾರ್ದು, ತಿನ್ಬೇಕು ಅಂದರೆ ಮುರ್ಕೋಬೋದು ಇದನ್ನ. ಹಾಂ ನೋಡಿ, ಎಲ್ಲ ಬೇಕಾದ್ರೆ ಕಿತ್ತಾಕ್ಬೋದು. ಅರೆ ಮಾರಬೇಕಂದ್ರೆ ಎಲ್ಲ ಕಿತ್ತಾಕ್ಬಾರ್ದು. ಹಂಗೆ ಹಂಗೆ ಕಿತ್ತಾಕ್ದ್ರೆ ಸುಮ್ಮನೆ ಸುಮ್ಮನೆ ಕುಯ್ದು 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 ಮಾರೋದು. ಒಂದು ಚೀಲಕ್ಕೆ ತುಂಬಿ ತುಂಬಿ ಅದೇ ಹಿಂಗೆ ಮುರಿಬೇಕು. ಚೂರು ಗಟ್ಟಿ ಇರುತ್ತೆ, ಚೂರು ಚೂರು ಗಟ್ಟಿ ಇರುತ್ತೆ. ಯಾವ ದಪ್ಪ ಇರುತ್ತೆ ಅದು ಗಟ್ಟಿ ಇರುತ್ತೆ, ಯಾವ ಚಿಕ್ಕ ಇರುತ್ತೆ ಅದು ಕಡಿಮೆ ಆಗಿರುತ್ತೆ. ಹಿಂಗಿರುತ್ತೆ, ಈ ಥರ ಸ್ಕಿನ್ ಸ್ಕಿನ್ ಥರ ಇರುತ್ತಾನೆ. ಇದನ್ನ ಸುಳಿದು ಈಗ ಇದೊಂದು ಸುಳಿದು ಬೇಕು, ಆಮೇಲೆ ತಿನ್ನೋದಷ್ಟೆ. <laughs> Bye to this channel.